ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ಪಟ್ಟ ಶಾಕಂಬರಿ ಇಂಗ್ಲಿಷ್ ಪಬ್ಲಿಕ್ ಶಾಲೆಯ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವ ಜರುಗಿತು. ನಿವೃತ್ತ ಮುಖ್ಯೋಪಾಧ್ಯಾಯರಾದ ಕೆ ಎಸ್ ಹಿರೇಕುರುಬರವರು ಧ್ವಜಾರೋಹಣ ನಡೆಸಿಕೊಟ್ಟು ಮಾತನಾಡಿದರು. ಇಂದಿನ ಮಕ್ಕಳೇ ನಾಳಿನ ಭಾರತದ ಭಾವಿ ಪ್ರಜೆಗಳು. ವಿದ್ಯಾರ್ಥಿಗಳು ಮೊಬೈಲ್ನಿಂದ ದೂರವಿರಬೇಕು. ಶಾಲಾ ಸಂಸ್ಥಾಪಕರಿಗೂ, ಶಿಕ್ಷಕರಿಗೂ, ಶಿಕ್ಷಕ ಶಿಕ್ಷಕಿ ವೃಂದದವರಿಗೂ ತಮ್ಮ ಕರ್ತವ್ಯ ಮತ್ತು ಜವಾಬ್ದಾರಿ ಕುರಿತು ವಿವರಿಸಿದರು. ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ಮೋಹಕವಾಗಿತ್ತು. ಈ ಸಂದರ್ಭದಲ್ಲಿ ವಿಜಯ್ ಬಿರಾದರ್, ಮಹಾಂತೇಶ್ ಬಿರಾದರ್, ಗ್ರಾಮ ಪಂಚಾಯಿತಿ ಸದಸ್ಯರು, ಕಾಶಿನಾಥ್ ಕೋರೆ ಉದ್ದಿಮೆದಾರರು, ಶ್ರೀಮತಿ ಸುಧಾ ಬಿರಾದರ್, ಮಡಿವಾಳಪ್ಪ ಗೌಡ ಬಿರಾದರ್, ಜಯಶ್ರೀ ಪವಾರ್, ಅಕ್ಷತಾ ಹಂಚಾಟೆ, ಮೇಘನಾ ತಳವಾರ್, ಹಿರಿಯರು, ಮಹಿಳೆಯರು, ಯುವಕರು, ಮಕ್ಕಳು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಅಬ್ಬಾಸ್ ಅಲಿ ಹಾವೇರಿ, ಹಂಸ ಟಿವಿ ಉಪಸಂಪಾದಕರು.